Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಟೈಟಲ್ ನೋಡಿರೋ ಪ್ರಕಾರ ನೀವು ಆಲ್ಮೋಸ್ಟ್ ನೋಡೇ ಇರ್ತೀರಾ. ಸೊ ಏನಪ್ಪ ಇವತ್ತು ಅಂದರೆ, ನಾನು ನನ್ನ ಬಗ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ, ಅಂದರೆ ಒಂದು ಚಿಕ್ಕ ಕಿರು ಪರಿಚಯ ಅಂತ. ಸೊ ನಾನು ಮದುವೆಗೆ ಮುಂಚೆಯಿಂದ ಯಾವ್ಯಾವ ರೀತಿ ಬೆಳೆದೆ, ಸೊ ಯಾವ ರೀತಿ ಕೆಲಸಗಳು ಮಾಡ್ಕೊಂಡು ಬಂದೆ, ಸೊ ಆ ರೀತಿ ಒಂದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ಇದರಲ್ಲಿ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ, ಎಷ್ಟು ಜನಕ್ಕೆ ಇಷ್ಟ ಆಗಲ್ವೋ ಈ ಟಾಪಿಕ್ ನನಗೆ ಗೊತ್ತಿಲ್ಲ. ಸೊ ನನ್ನ ಬಗ್ಗೆ ನಾನು ಪ ಹೆಮ್ಮೆಯಿಂದ ಪರಿಚಯ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನಕ್ಕೆ ಇದೆಲ್ಲ ಹೇಳ್ಕೋಬೇಕಾ ಅಂತಲೂ ಯೋಚನೆ ಮಾಡ್ಬೋದು. ಇನ್ನು ಕೆಲವು ಜನ ಇಷ್ಟು ಒಂದು ಇದು ಇದೆಯಲ್ಲ ಅನ್ನೋ ಫೀಲು ಇರುತ್ತೆ. ಸೊ ನಮ್ಮ ಬಡತನದಲ್ಲಿ ನಾವು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ, ಅಂದರೆ ಇಲ್ಲಿವರೆಗೂ ಅಲ್ಲ, ಮದುವೆ ಆಗೋವರೆಗೂ ಏನೆಲ್ಲ ಮಾಡ್ತಾಯಿದ್ದೆ, ಸೊ ಆಮೇಲೆ ನಾನು ಮದುವೆ ಆಗಿ ಆಮೇಲೆ ನಾನು ವೈಟಿಗೆ ಹೇಗೆ ಬಂದೆ, ಸೊ ಇದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಫಸ್ಟ್ ನಾನು ನನ್ನ ಪರಿಚಯ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರಗಳು. ಸೊ ನಿಮಗೆಲ್ಲರಿಗೂ ಹಾಗೆ ನನ್ನ ವಿಡಿಯೋ ಫುಲ್ಲು ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮತ್ತಷ್ಟು ವೀಡಿಯೋಗಳನ್ನ ಹಾಕೋದಕ್ಕೆ ನಮಗೆ ಎಂಕರೇಜ್ ಮಾಡಿದಾಗುತ್ತೆ ನಿಮ್ಮ ಲೈಕಿಂದ, ನಿಮ್ಮ ಕಮೆಂಟಿಂದ. ಸೊ ನಿಮಗೆ ಏನು ಅನಿಸುತ್ತೋ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಸೊ ನಾನು ತುಂಬ ಏನು ಜಾಸ್ತಿ ಓದಿಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು. ತುಂಬ ಅಂದರೆ ಮಿಡಲ್ ಕ್ಲಾಸ್ ಅಂದರೆ ಈ ಕಡೆ ಹೈ ಅಲ್ಲ, ಈ ಕಡೆ ರಿಚ್ಚು ಅಲ್ಲ, ತುಂಬ ಲೋನು ಅಲ್ಲ, ಒಂದೊತ್ತು ಊಟಕ್ಕೂ ಇಲ್ಲದೇ ಇರೋ ರೀತಿ ನಮ್ಮ ಬಡತನ ನಮ್ಮ ಏಜಲ್ಲಿ. ಸೊ ಯಾವ ಏಜಲ್ಲಿ ನಮ್ಮ ನನಗೆ ಚಿಕ್ಕ ವಯಸ್ಸಲ್ಲಿ ನಾನು ಮೊದಲನೇದಾಗಿ ನಮ್ಮ ಫ್ಯಾಮಿಲಿನ ಪರಿಚಯ ಮಾಡಿಕೊಡ್ಬೇಕು ಅಂದರೆ, ನಮ್ಮ ಫ್ಯಾಮಿಲಿಯಲ್ಲಿ ನಾವು ಅಮ್ಮ, ನನಗೆ ಇಬ್ಬರು ಸಿಸ್ಟರ್ಸ್ ಇದ್ದಾರೆ, ತಮ್ಮ ಇದ್ದಾನೆ. ಸೊ ನಾನು ಅಂದರೆ ನಾವು ಲೇಡೀಸಲ್ಲಿ ಮೂರು ಜನ ಹೆಣ್ಮಕ್ಳು, ಒಬ್ಬ ತಮ್ಮ. ಸೊ ನಮಗೆ ತಂದೆ ಇಲ್ಲ. ನನಗೆ ಚಿಕ್ಕ ವಯಸ್ಸಲ್ಲಿ ಫೋರ್ತ್ ಫೋರ್ತ್ ಸ್ಟ್ಯಾಂಡರ್ಡ್ ಗೋರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಸೊ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಹೋ ಆವಾಗಲಿಂದನೇ ನನಗೆ ಗೊತ್ತಿರೋ ಪ್ರಕಾರ ಇಲ್ಲ. ಸೊ ಅಲ್ಲಿಂದ ನನ್ನ ನಾವು ಎಲ್ಲ ಅಮ್ಮನೇ ನೋಡ್ಕೊಂಡಿದ್ದು. ನಾವು ಒಂಚೂರು ಬೆಳೆಯೋ ಗಂಟ ಎಲ್ಲ ಕಷ್ಟಪಟ್ಟಿದ್ದು ಎಲ್ಲ ನಮ್ಮ ಅಮ್ಮ, ಅಮ್ಮ ಅವರ ತಾಯಿ ಇದ್ದರು ಅವರು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಮ್ಮ ಜರ್ನಿ. ಅಲ್ಲಿಂದ ನನಗೆ ನೆನಪಿರೋ ಅಷ್ಟು. ಸೊ ಅಲ್ಲಿಂದ ನನಗೆ ನೆನಪಿರೋದು. ಸೊ ಅಂದರೆ ಅದಕ್ಕಿಂತ ಮುಂಚೆ ನಂಗೆ ಅಷ್ಟು ಒಂದು ಐಡಿಯಾ ಇರಲಿಲ್ಲ, ಆಗಲಿ ನೆನಪಿರೋದೇ ಆಗಲಿ ಅಷ್ಟು ಗೊತ್ತಿರಲ್ಲ. ಅಲ್ಲಿಂದ ನನಗೆ ಈ ಕಡೆ ಎಲ್ಲ ನೆನಪಿದೆ ಅನ್ನೋದು ನನಗೆ ಗೊತ್ತಾಗ್ತಿದೆ. ಸೊ ನಾವು ನಾಲ್ಕು ಜನದಲ್ಲಿ ದೊಡ್ಡಕ್ಕ ಒಬ್ಬರು, ಎರಡನೇ ಅಕ್ಕ, ನಾನು ಮೂರನೇವಳು. ಸೊ ನನಗೆ ತಮ್ಮ ಒಬ್ಬ.
ನಮ್ಮದು ಒಂದು ಪುಟ್ಟ ಹಳ್ಳಿ, ಶಿವಮೊಗ್ಗ ಈ ಕಡೆ ಚನ್ನಗಿರಿ ಮಿಡಲಲ್ಲಿ ಒಂದು ಪುಟ್ಟ ಹಳ್ಳಿಯಲ್ಲಿ ನಮ್ಮ ಊರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳಿರ್ಬೋದು. ನಾವಿರುವಾಗ ಒಂದು ಇಪ್ಪತ್ತು ಮನೆಗಳ ಆ ಥರ ಇತ್ತು. ಸೊ ಅದಾದಮೇಲೆ ಈಗೀಗ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿ ಜನಗಳು ಇವಾಗ ಇವಾಗ ಅವ್ರ ಮಕ್ಕಳಿಗೆ ಅವ್ರ ಮೊಮ್ಮಕ್ಕಳಿಗೆ ಅಂತ ಒಂದೊಂದು ಮನೆ ಕಟ್ಟಿ ಸ್ವಲ್ಪ ಮನೆಗಳು ಜಾಸ್ತಿ ಆಗಿದ್ದಾವೆ ಅಷ್ಟೇ. ಸೊ ವಿಲೇಜು ನಮ್ಮದು. ಸೊ ಒಂದು ಬಸ್ ಬರಬೇಕು ಅಂದ್ರೂ ಕಷ್ಟ ಆಗೋದು ಆವಾಗ, ಆ ರೀತಿ ಒಂದು ವಿಲೇಜು. ಆವಾಗ ನಾನು ಫಿಫ್ ಫೋರ್ತು ಫೈವ್ ಫಿಫ್ತ್ ಆಗೋಯಿತು. ಗೋರ್ಮೆಂಟ್ ಸ್ಕೂಲಲ್ಲೇ ಒಂದು ಸ್ಲಿಪ್ಪರ್ ಇರಲಿಲ್ಲ ನಮಗೆ, ಬ್ಯಾಗ್ ಇರಲಿಲ್ಲ ನಾವು ಓದಿದಾಗ. ಸೊ ನಡ್ಕೊಂಡೇ ಹೋಗ್ಬೇಕಿತ್ತು, ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಹೋಗಬೇಕಿತ್ತು, ಬರಬೇಕಿತ್ತು. ಸೊ ಯಾರು ಪಿಕಪ್ ಮಾಡ್ತಿರ್ಲಿಲ್ಲ, ಡ್ರಾಪ್ ಮಾಡ್ತಿರ್ಲಿಲ್ಲ. ಇವಾಗಿನ ಮಕ್ಳ ಥರ ಪಿಕಪ್ಪು ಡ್ರಾಪು ಆ ಥರ ಲಂಚ್ ಬಾಕ್ಸು ಅವೇನೂ ಇಲ್ಲ. ಅಲ್ಲಿ ಗೋರ್ಮೆಂಟ್ ಸ್ಕೂಲಲ್ಲಿ ಏನೋ ಒಂದಿಷ್ಟು ಫುಡ್ ಕೊಡೋರು, ಅಲ್ಲೇ ತಿನ್ಕೊಂಡು ಅಲ್ಲೇ ಓದ್ಕೊಂಡು ಓದ್ಕೋ ಹೋದರೆ ಹೋದಂಗೆ, ಇಲ್ಲಾಂದರೆ ಮನೇಲಿದ್ದಂಗೆ ಇದ್ದಂಗೆ, ಆ ಥರ ನಮ್ಮ ವಿಲೇಜಲ್ಲಿ. ಸೊ ಅಷ್ಟು ಮಕ್ಕಳು ಕರೆಕ್ಟಾಗಿ ಸ್ಕೂಲ್ಗೂ ಹೋಗ್ತಾ ಇರಲಿಲ್ಲ, ಕರೆಕ್ಟಾಗಿ ನಾವು ಸ್ಕೂಲಿಂದ ಮನೆಗೂ ಕೂಡ ಬರ್ತಿರ್ಲಿಲ್ಲ, ಪಾಠಗಳು ಸರಿಯಾಗಿ ಕೇಳ್ತಿರ್ಲಿಲ್ಲ, ಯಾರು ನಮ್ಗೆ ಗೈಡೆನ್ಸ್ ಇರಲಿಲ್ವಲ್ಲ. ಸೊ ಹಾಗಾಗಿ ಸೊ ಹಾಗೆ ಹೀಗೆ ಒಂದು ಸಿಕ್ಸ್ತ್ ಕಂಪ್ಲೀಟ್ ಮಾಡಿಕೊಂಡೆ, ಸೆವೆಂತ್ಗೆ ಹೋದೆ. ಮತ್ತು ಸೆವೆಂತಲ್ಲಿ ಮತ್ತೆ ನಮ್ಮ ಅಮ್ಮ ಬಿಡಿಸ್ಬಿಟ್ರು. ಸೊ ಬಿಡಿಸಿ ಮತ್ತೆ ಮನೆಗಳಲ್ಲಿ ಸಂಘಗಳೆಲ್ಲ ಹಾಕ್ಕೊಂಡು ನಮ್ಮ ಫ್ಯಾಮಿಲಿಯಲ್ಲಿ ಊರಲ್ಲೆಲ್ಲ ಹಸುಗಳು ಅಂತ ತಗೊಂಡ್ರು. ಹಸುಗಳೆಲ್ಲ ಮೇಯಿಸೋದಕ್ಕೆ ಬೇಕು. ನನ್ನ ಅಕ್ಕಂದಿರು ನಮ್ಮ ಅಮ್ಮ ಮಾತ್ರ ದುಡಿಯೋದಕ್ಕೆ ಹೋಗೋರು ಬರೋರು. ಆವಾಗೆಲ್ಲ ಕೂಲಿ ಕೆಲಸ ಅಲ್ಲ, ಜಮೀನಲ್ಲಿ ಅಲ್ಲಿ ಇಲ್ಲಿ ತೋಟದಲ್ಲಿ ಒಂದು ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಈ ಥರ, ಐವತ್ತು ರೂಪಾಯಿ ಬಂದಿದ್ದು ರೇರು, ಆಮೇಲೆ ಮೂವತ್ತು ರೂಪಾಯಿ ಈ ಥರ ಎಲ್ಲ ಕೆಲ್ಸಕ್ಕೆ ಹೋಗೋರು. ಸೊ ನಮ್ಮ ಜೀವನ ತುಂಬಾ ಕಷ್ಟವಾಗಿ ನಡೀತಾ ಇತ್ತು ಆವಾಗ. ಸೊ ಒಂದು ಮರದಲ್ಲಿ ಹಣ್ಣು ಕಿತ್ಕೊಂಡು ಅದನ್ನು ತಿಂದು ಜೀವನ ಮಾಡಿರೋದುಂಟು, ಸೊಪ್ಪು ಎಲ್ಲ ಬೇಯಿಸ್ಕೊಂಡು ತಿಂದಿರೋ ಜೀವನ ಮಾಡಿರೋದು ಉಂಟು. ಸಾರಿ. ಸೊ ಆ ಥರ ನಮ್ಮ ಜೀವನ ನಡೀತಿತ್ತು. ಒಂದೊಂದು ಹೊತ್ತಿಗೂ ತುಂಬ ಕಷ್ಟಪಡ್ತಾ ಇದ್ವಿ ಊಟ ಮಾಡೋದಕ್ಕೆ. ಬಟ್ಟೆ ಇರ್ತಿರ್ಲಿಲ್ಲ, ಟೈಮ್ ಸರಿಯಾಗಿ ಊಟ ಇರ್ತಿರ್ಲಿಲ್ಲ. ಸೊ ಎಷ್ಟೊಂದ್ಸಲಿ ನಾವು ಮನೇಲಿ ಎಲ್ಲ ಕೆಲ್ಸಕ್ಕೆ ಹೋದರೆ ನಾವು ಒಂದು ಎಲ್ಲ ಪಾತ್ರೆಗಳು ಒಂದು ಟಬ್ಬಲ್ಲಿ ಹಾಕ್ಕೊಂಡು ಒಂದು ಬೋರ್ವೆಲ್ ಹತ್ರ ಹೋಗಿ ನಾವು ಪಾತ್ರೆ ತೊಳಿಬೇಕು ಅಂದಾಗ, ಸೊ ಅಲ್ಲೆಲ್ಲ ವಿಲೇಜಲ್ಲಿ ಬೋರ್ವೆಲ್ ಇರೋದು ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ, ಅಲ್ಲೇ ಹೋಗಿ ನೀರು ತರಬೇಕಿತ್ತು, ಅಲ್ಲೇ ಹೋಗಿ ಪಾತ್ರೆ ತೊಳಿಬೇಕಿತ್ತು. ಸೊ ಆ ಥರ ಅಲ್ಲಿ ಹೋದಾಗ ಈ ಮುದ್ದೆ ಮಾಡಿರೋ ಪಾತ್ರೆ ತಳದಲ್ಲೆಲ್ಲ ಸೀದೋಗಿರೋದು, ಅದರಲ್ಲೆಲ್ಲ ನಾವು ನೀರು, ಸೊ ಆ ರೀತಿ ನಾವು ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ನೆನೆಸ್ಬಿಟ್ಟು ಒಂದೊತ್ತು ತಿಂದಿದ್ದೀವಿ ಹಶುಕೊಂಡು ಊಟ ಇಲ್ಲದೆ ಇರೋ ಸಮಯದಲ್ಲಿ. ಅವೆಲ್ಲ ಒಂದು ದೊಡ್ಡ ನಂಗೆ ಕಹಿ ನೆನಪು. ಸೊ ಹಿಂದೆ ಏನೇನು ಆಗ್ತಾ ಇದೆಯೋ ಅನ್ನೋದು ಇವಾಗ ಒಂದ್ಸರಿ ಹಿಂದೆ ತಿರುಗಿ ನೋಡಿದಾಗ ನಾವು ಈ ಥರ ಎಲ್ಲ ಬೆಳೆದಿದ್ವಾ ಅನ್ನೋದೊಂದು.
ಸೊ ಆ ಥರ ಆಗಿ ಆಗಿ ಕೊನೆಗೆ ನಮ್ಮಮ್ಮ ಸ್ಕೂಲ್ ಬಿಡಿಸಿದ್ರು ಸೆವೆಂತಲ್ಲಿ. ಸೆವೆಂತ್ಗೆ ಹೋಗಿ ಬಿಟ್ಬಿಟ್ಟೆ ಸ್ಕೂಲ್ ಬಿಟ್ಟು. ಆಮೇಲೆ ಆ ಹಸುಗಳೆಲ್ಲ ತೊಗೊಂಡು ಬಂದರು. ಹಸು ಮೇಯ್ಸೋಕ್ಕೆಲ್ಲ ಹೋಗಬೇಕಿತ್ತು. ಬೆಳಗ್ಗೆನೇ ಹಾಲು ಹಿಂಡ್ಕೊಡೋರು, ಹಾಲು ತೊಗೊಂಡೋಗಿ ಡೈರಿಗೆ ಹಾಕಿ ಅಲ್ಲಿಂದ ಹುಲ್ಲೆಲ್ಲ ಕೊಯ್ಕೊಂಡು ಬರಬೇಕಿತ್ತು. ಮತ್ತು ಹಸುಗಳನ್ನೆಲ್ಲ ಬಿಟ್ಕೊಂಡು ಮತ್ತೆ ಮೇಯ್ಸೋದಕ್ಕೆ ಹೋಗಬೇಕಿತ್ತು. ಮತ್ತು ಅಲ್ಲಿಂದ ಬರುವಾಗ ಸೌದೆ ಎಲ್ಲ ಕಟ್ಕೊಂಡು ಹುಲ್ಲೆಲ್ಲ ಹೊತ್ಕೊಂಡು ಎಷ್ಟೋ ಕಿಲೋಮೀಟ್ರ್ ದೂರ ಹೋಗಿ ಹೊತ್ಕೊಂಡು ಬರ್ತಾಯಿದ್ವಿ ಅವಾಗ, ನಾನು ಆ ಸೆವೆಂತಲ್ಲೇ. ಸೊ ಆಮೇಲೆ ಮತ್ತೆ ನಮ್ಮ ನಾನು ಚೆನ್ನಾಗಿ ಓದ್ತಾ ಇದ್ದೆ ಅಂತ ಕಾರಣಕ್ಕೆ ನಮ್ಮ ಸ್ಕೂ ನಮ್ಮ ಊರಲ್ಲಿ ಚಿಕ್ಕದಾಗಿ ಗೋರ್ಮೆಂಟ್ ಸ್ಕೂಲ್ ಒಂದಿತ್ತು. ಅಲ್ಲನ್ನು ಒಂದು ಹತ್ತು ಜನ ಮೆಂಬರ್ಸ್ ಮಕ್ಕಳು ಚಿಕ್ಕವ್ರು ಹೋಗೋರು. ನಾವು ಬೇರೆ ಊರಿಗೆ ಹೋಗ್ತಿದ್ವಿ, ಪಕ್ಕದಲ್ಲಿ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿರೋ ಊರಿಗೆ ಹೋಗಿ ಓದ್ಕೋತಾ ಇದ್ವಿ. ಸೊ ಅಲ್ಲಿಗೆ ಅವ್ರು ಸೆವೆಂತ್ಗೆ ಮ ಓದೋ ಮಕ್ಕಳನ್ನ ಬಿಡಿಸ್ಬಾರ್ದು, ಓದಿ ಓದಲಿ ನೀವು ಕಳಿಸಿ, ಆ ಥರ ಎಲ್ಲ ಸ್ಕೂಲ್ನ ಬಿಡಿಸ್ಬೇಡಿ ಅಂತ ಹೇಳಿ ಫೋರ್ಸ್ ಮಾಡಿ ಮತ್ತೆ ನಮ್ಮ ಅಮ್ಮಗೆ ಅವಳಿಗಿಷ್ಟ ಇದೆ ನೀವು ಕಳಿಸಿ ಅಂತ ಹೇಳಿ ಸೆವೆಂತ್ಗೆ ಕರ್ಕೊಂಡೋಗಿ ಜಾಯಿನ್ ಮಾಡಿಸಿದ್ರು. ಸೆವೆಂತ್ಗೆ ಕರ್ಕೊಂಡೋಗಿ ಜಾಯಿನ್ ಮಾಡಿಸಿದ್ರು. ಸಿಕ್ಸ್ ಮಂತ್ ಆಲ್ರೆಡಿ ಆಗೋಗಿತ್ತು. ಸೊ ಸಿಕ್ಸ್ ಮಂತ್ ಇತ್ತು ಇನ್ನು. ಅವಾಗ ಪಬ್ಲಿಕ್ಕು ಪ್ರಿಪರೇಟ್ರಿ ಎಕ್ಸಾಮ್ ಎಲ್ಲ ಇತ್ತು. ಸೊ ಆವಾಗ ಪಾಸ್ ಮಾಡಿಕೊಂಡು ಸೆವೆಂತ್ ಕಂಪ್ಲೀಟ್ ಮಾಡಿಕೊಂಡೆ. ಸೊ ಆವಾಗ ಕೂಡ ಅಷ್ಟೇ, ನಮ್ಮ ಹತ್ರ ಬ್ಯಾಗ್ ಇಲ್ಲ, ಬಟ್ಟೆ ಇಲ್ಲ, ಬುಕ್ಸ್ ಇಲ್ಲ. ಗೌರ್ಮೆಂಟಲ್ಲಿ ಕೊಡೋ ಬ್ಯಾಗು ಅದೇ ಬುಕ್ಸು. ಸೊ ಅದೇ ನಮ್ಮ ಹತ್ರ ಕಿ ಸ್ಲಿಪ್ಪರ್ ಕೂಡ ಇರಲಿಲ್ಲ ನಮ್ಮ ಹತ್ರ. ಆ್ಯಕ್ಚುಲಿ ಬಿಸಿಲಿದ್ರು ಮಳೆ ಇದ್ದರೂ ನಡ್ಕೊಂಡು ಹೋಗ್ಬೇಕಿತ್ತು, ನಡ್ಕೊಂಡು ಬರಬೇಕಿತ್ತು ಈ ಥರ. ಅದಾಗ್ತಾ ಆಗ್ತಾ ಕೊನೆಗೆ ಅಲ್ಲಿ ಒಂದು ವರ್ಷ ಮುಗ್ದೋಯ್ತು. ಸೊ ಏಯ್ತ್ಗೆ ಹೋದೆ. ಏಯ್ತ್ಗೆ ಹೋಗಿ ಮತ್ತೆ ಬೇಡ ಅಂತ ಬಿಟ್ಟರು. ಒಂದು ವಾರ ಹೋಗಿ ಮತ್ತೆ ಅಲ್ಲಿಗೂ ಸ್ಟಾಪ್ ಆಯಿತು. ಅಲ್ಲಿಂದ ಮತ್ತೆ ಕೆಲಸಗಳ ಫೀಲ್ಡಿಗೆ ಇಳ್ಕೊಂಡಿದ್ದಾಯಿತು. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ. ಹಸುಗಳು ಮೇಯಿಸೋದ್ರಿಂದ ಹಿಡಿದು ಅಡಿಕೆ ಸುಲಿತಾ ಇದ್ವಿ ನಮ್ಮ ವಿಲೇಜಲ್ಲಿ. ಅಡಿಕೆ ಸುಲ್ಕೊಂಡು ಕೊನೆಗೆ ಹಾಗೆ ಹೀಗೆ ಅಲ್ಲೊಂದು ವರ್ಷ ಇಲ್ಲೊಂದು ವರ್ಷ ಅಂದ್ಕೊಂಡು ನಾವು ಬೇರೆ ಊರುಗಳಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ದಿನ ಅಡಿಕೆ ಸುಲಿಯೋದು, ಪರಸ್ಥಳ ಅಂತ ಹೋಗೋರು. ಸೊ ನನ್ನ ಅಕ್ಕಂದಿರ ಆವಾಗ ದೊಡ್ಡಕ್ಕನ ಮದುವೆ ಆಗಿತ್ತು ಅನ್ಸುತ್ತೆ, ನನಗೆ ನೆನಪಿಲ್ಲ ಅಷ್ಟೊಂದು. ಎರಡನೇ ಅಕ್ಕಂದು ಆಗಿರಲಿಲ್ಲ. ಸೊ ಅದಕ್ಕೆ ನಾವು ತುಂಬ ಕಷ್ಟಪಡಬೇಕಾಗಿತ್ತು. ನಾವೇ ಅಕ್ಕ, ನಾನು, ಅಮ್ಮ ಎಲ್ಲ ಕೆಲಸ ಮಾಡಬೇಕಿತ್ತು. ಕೆಲಸ ಮಾಡಿದ್ರೇ ದುಡಿಮೆ, ಊಟ ಎಲ್ಲ. ಸೊ ನಾವು ಆವಾಗಿಂದ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಮಾಡಲೇ ನಾವು ಸ್ವಲ್ಪ ಒಂದು ನನಗೆ ಸೆವೆನ್ ಏಯ್ತ್ ನೈನ್ತ್ ಆದಮೇಲೆ ಒಂದು ನಾನು ಟೈಲರಿಂಗ್ ಕ್ಲಾಸ್ ಮಾಡಬೇಕು ಅಂದ್ಕೊಂಡೆ. ಸೊ ಆ ಥರ ಎಲ್ಲ ಮಾಡಿಕೊಂಡು ಸ್ವಲ್ಪ ದಿನ ಹಾಗೆ ಹೀಗೆ ಅಮ್ಮ ಅವ್ರ ಜೊತೆಯಲ್ಲೇ ಕೆಲಸಕ್ಕೆ ಹೋಗ್ತಾ ಹಸುಗಳನ್ನ ಮೇಯಿಸ್ಕೊಂಡು ಹೀಗೆ ಒಂದು ಸ್ವಲ್ಪ ದಿನ, ಒಂದು ವರ್ಷ ಎರಡು ವರ್ಷ ಕಳೆದೋಯ್ತು. ಆಮೇಲೆ ಊರುಗಳಲ್ಲೆಲ್ಲ ಮೇವಿಗೆಲ್ಲ ತುಂಬ ಕೊರತೆ ಆಯಿತು. ಹಸುಗಳು ಕೆಲವೊಂದು ಅದು ಎಲ್ಲ ಸಿಂಧಿ ಹಸುಗಳು, ಈ ಲೋನಲ್ಲಿ ತಕ್ ತೆಕ್ಕೊಂಡಿರೋ ಹಸುಗಳು ಕೊಯಮತ್ತೂರಿಂದ ತೊಗೊಂಡು ಬಂದಿದ್ದರು. ಸೊ ಹಾಗಾಗಿ ಅದನ್ನೆಲ್ಲ ಕೆಲವೊಂದು ಇಲ್ಲಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗದೆ ತುಂಬ ಹಸುಗಳೆಲ್ಲ ಮನೆಗಳಲ್ಲೂ ಊರು ತುಂಬ ಹಸುಗಳಿತ್ತು. ಎಲ್ಲ ಕೆಲವೊಂದು ಸತ್ತೋಯ್ತು, ಕೆಲವೊಂದು ಮಾರ್ಕೊಂಬಿಟ್ರು, ಕೆಲವೊಂದು ತೊಗೊಂಡೋದ್ರು ಬಂದು ಆ ಲೋನ್ ಕಟ್ಟೋಕ್ಕಾಗದೆ ಕೆಲವೊಂದು ಸತ್ತೋಗ್ಬಿಟ್ಟಿದೆ ಹಸುಗಳೆಲ್ಲ.
ಇನ್ನು ಕೆಲವೊಂದು ಆಮೇಲೆ ಲೋನೆಲ್ಲ ತೀರಿದ ಮೇಲೆ ಮಾರಿಕೊಂಡ್ರು. ಸೊ ಈ ರೀತಿಯಾಗಿ ನಾವು ಸ್ವಲ್ಪ ವರ್ಷಗಳು ಅದೇ ರೀತಿ ಆಗೋಯಿತು. ಸೊ ನನ್ನ ಎಜುಕೇಷನು ಅಲ್ಲಿಗೆ ಮುಗಿದೋಯ್ತು. ಸೊ ಆವಾಗ ಒಂದು ಎರಡು ಮೂರು ವರ್ಷ ನಾನು ಏನು ಓದೋಕ್ಕೂ ಆಗಿಲ್ಲ, ಬರೆಯೋದಕ್ಕೂ ಆಗಿಲ್ಲ, ಏನು ಮಾಡೋದಕ್ಕೂ ಆಗಿಲ್ಲ. ಸೊ ನಾನು ಅದಾದಮೇಲೆ ಅಮ್ಮ ಅವ್ರ ಜೊತೆ ಆಮೇಲೆ ರೋಡ್ ಕೆಲಸಕ್ಕೆ, ರೋಡಲ್ಲೆಲ್ಲ ಟಾರ್ ಹಾಕ್ತಾರಲ್ವ, ರೋಡ್ ಟಾರ್ ಹಾಕುವಾಗ, ಆಮೇಲೆ ತೋಟದ ಕೆಲಸಗಳು, ಈ ಮನೆ ಕಟ್ಟೋ ಕೆಲಸಗಳು, ಆಮೇಲೆ ಈ ಥರ ಎಲ್ಲ ಮ ಜಲ್ಲಿ ಬೋರ್ಡ್ರಸ್ ಎಲ್ಲ ಈ ರೋಡ್ ಸೈಡಲ್ಲೆಲ್ಲ ಕಟ್ತಾರಲ್ವ, ಮಣ್ಣು ಜರುಗದೇ ಇರಲಿ ಅಂತ ಬೋರ್ಡ್ರಸ್ ಕಲ್ಲು, ತುಂಬ ದೊಡ್ಡ ದೊಡ್ಡ ಕಲ್ಲುಗಳು ಲಾರಿಗೆಲ್ಲ ಲೋಡ್ ಮಾಡಬೇಕಿತ್ತು. ಲೋಡ್ ಮಾಡೋದಕ್ಕೆಲ್ಲ ಹೋಗ್ತಾಯಿದ್ವಿ ನಾನು ಅಕ್ಕ, ನಾನು ದೊಡ್ಡಕ್ಕ ಅಲ್ಲ, ಎರಡನೇ ಅಕ್ಕ, ಎರಡನೇ ಅಕ್ಕ ನಾನು. ನಮ್ಮೂರಲ್ಲಿ ಇನ್ನೂ ಸ್ವಲ್ಪ ಜನ ಹೆಣ್ಮಕ್ಳೆಲ್ಲ ಇರೋರು, ಅವರೆಲ್ಲ ಹೋಗಿ ಆ ಥರ ಲಾರಿ ದೊಡ್ಡ ದೊಡ್ಡ ಲಾರಿಗೆಲ್ಲ ಲೋಡ್ ಮಾಡ್ತಿದ್ವಿ. ಸೊ ಹಲಿಗೆ ಮೇಲೆ ಹಿಂಗೆ ನಡ್ಕೊಂಡು ಹೋಗಿ ಅದನ್ನು ಲಾರಿಯಲ್ಲಿ ಹಾಕಬೇಕಿತ್ತು. ಕಾಲುಗಳು ಹಂಗೆ ಶೇಕ್ ಆಗೋದು ನಮ್ಗೆ ಆ ಚಿಕ್ಕ ಏಜಲ್ಲಿ. ಆ ಫೀಲು ಇವಾಗ ನೆನೆಸ್ಕೊಂಡ್ರೆ ನನಗೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆಂದರೆ ಸ್ಲಿಪ್ಪರ್ ಇರಲಿಲ್ಲ, ಅದೊಂದು ಆ ಜಲ್ಲಿ ಕೋರೆಗಳಲ್ಲಿ ಕ್ರಷರಲ್ಲಿ ಎಷ್ಟು ಕಲ್ಲುಗಳು ಎಷ್ಟು ಸಲ ಕಾಲುಗಳು ಕೊಯ್ಕೊಂಡೋಗಿದೆ ಅಂತಲೂ ಗೊತ್ತಿಲ್ಲ. ಆದ್ರೂ ಕೆಲಸ ಮಾಡ್ತಾಯಿದ್ವಿ ನಾವು. ಒಂದು ಕಡೆ ಅಮ್ಮನೂ ಕೆಲ್ಸಕ್ಕೆ ಹೋಗೋರು, ತಮ್ಮ ಚಿಕ್ಕೋನು, ಎರಡನೇ ಅಕ್ಕ ನಾನು ಇಬ್ಬರು ಕೆಲ್ಸಕ್ಕೆ ಹೋಗ್ತಾಯಿದ್ವಿ. ಹಾಗೆ ಹೀಗೆ ಅದು ಕಾಂಟ್ರಾಕ್ಟರ್ ಮೇಲೆ ಅವ್ರು ಇಟ್ಕೊಳ್ಳೋರು ಕೆಲಸ, ನಾವು ಅದನ್ನು ಇಷ್ಟು ಲೋಡ್ ಅಂತ ಹಾಕಬೇಕಿತ್ತು. ಹಾಗೆ ಟಾರ್ ಕೆಲಸ, ರೋಡಲ್ಲಿ ಟಾರೆಲ್ಲ ಹಾಕೋರಲ್ವ, ಆ ಕೆಲಸ ಮಾಡ್ತಿದ್ವಿ. ಎಷ್ಟೊಂದು ಸಲ ಕಾಂಕ್ರೀಟ್ ಕೆಲಸ ಎಲ್ಲ ಮಾಡುವಾಗ ಕಾಲುಗಳೆಲ್ಲ ಹೋಲಾಗ್ಬಿಟ್ಟಿರೋದು ನಮಗೆ. ಕಾಂಕ್ರೀಟ್ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ ಅದು. ಈ ಮನೆಗಳ ಕೆಲಸ ಮಾಡೋರು, ರೋಡಲ್ಲಿ ಕಾಂಕ್ರೀಟ್ ಕೆಲಸ ಮಾಡೋರು ಕಾಲುಗಳೆಲ್ಲ ಒಂದು ಒಂದು ರೀತಿ ಕೈಗಳು ಕಾಲುಗಳು ಬಾಂಡ್ಲಿಗಳೆಲ್ಲ ಹಿಡ್ಕೊಂಡು ಈ ಫಿಂಗರ್ಸ್ ಎಲ್ಲ ಹೋಲ್ಗಳಾಗ್ಬಿಟ್ಟಿರೋದು ನಮಗೆ ಎರಡು ಕೈಲಿ. ಸೊ ಊಟ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ನಮಗೆ. ಸೊ ಆ ಥರ ಒಂದು ಜೀವನ ನಮ್ಗೆ ಆವಾಗ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನಾವು ಇಂಪ್ರೂವ್ ಆಗ್ತಾ ಬಂದಾಗ ಕೊನೆಗೆ ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗಬೇಕು ಅಂದ್ಕೊಂಡು ನಮ್ಮೂರಿಂದ ಒಂದು ಸ್ವಲ್ಪ ಒಂದು ಹದಿನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಹೋಗಬೇಕಿತ್ತು. ಸೊ ಅಲ್ಲಿ ಟೈಲರಿಂಗ್ ಕ್ಲಾಸ್ಗೆ ಹೋಗ್ಬೇಕಂದ್ರೆ ದುಡ್ಡು ಕಟ್ಟಬೇಕು, ಏಳ್ನೂರು ರೂಪಾಯಿನೋ ಕಟ್ಟಬೇಕಿತ್ತು. ಸೊ ಆ ದುಡ್ಡು ಬೇಕು ಅಂದರೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ ಹೇಳಿ ಒಂದು ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋದೆ. ಸೊ ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋದಾಗ ಟೈಲರಿಂಗ್ ಕ್ಲಾಸ್ಗೇನು ಅದ್ರಲ್ಲಿ ಸೆವೆನ್ ಹಂಡ್ರೆಡು ಟೈಲರಿಂಗ್ ಕ್ಲಾಸಿಗೆ ಕಟ್ಬಿಟ್ಟು ಇನ್ನು ಮಿಕ್ಕಿ ಮೂರು ಸಾವಿರ ರೂಪಾಯಿ ಏನೋ ಸಂಬಳ ನನಗೆ ಆವಾಗ. ಆಮೇಲೆ ನಾನು ಏಳ್ನೂರು ರೂಪಾಯಿ ಅಲ್ಲಿ ಕೊಟ್ಬಿಟ್ಟು ಇನ್ನು ಮುನ್ನೂರು ರೂಪಾಯಲ್ಲಿ ಬಸ್ ಚಾರ್ಜು, ಅಂದರೆ ಬೆಳಗ್ಗೆ ಐದು ರೂಪಾಯಿ ಸಂಜೆ ಐದು ರೂಪಾಯಿ ಆ ಥರ ನನಗೆ ಬಸ್ ಚಾರ್ಜು. ಸೊ ಆ ರೀತಿ ಬಸ್ಸಲ್ಲಿ ಓಡಾಡಿಕೊಂಡು ನೈಟ್ ಒಂಬತ್ತು ಗಂಟೆ ಬೆಳಗ್ಗೆನೇ ಎದ್ದು ನಾಷ್ಟ ಏನಾದ್ರು ಅಂದರೆ ಅನ್ನ ಏನಾದ್ರು ಮೊಸರು ಏನಾದರೂ ಒಂದು ಮಾಡ್ಕೊಂಡು ಹೋಗ್ಬಿಡ್ತಿದ್ವಿ ಒಲೆಯಲ್ಲೇ. ಮತ್ತೇನು ಸ್ಟೋವ್ ಗಿವ್ ಏನು ಇರ್ತಿರ್ಲಿಲ್ಲ. ಮಳೆ ಬಂದರು ಗಾಳಿ ಬಂದರು ಎದ್ದು ಹೋಗ್ತಾಯಿದ್ವಿ. ಈಗಲೂ ನಾನು ಕೆಲವು ಟೈಮಲ್ಲಿ ರೋಡ್ಗಳಲ್ಲೆಲ್ಲರೂ ಔಟ್ಸೈಡ್ ಹೋಗುವಾಗ ಈ ರೋಡ್ ಸೈಡಲ್ಲೆಲ್ಲ ಪಾಪ ಕೂತ್ಕೊಂಡು ಅಲ್ಲಿ ಇಲ್ಲಿ ಇಟ್ಕೊಂಡು ನೀರು ಕುಡಿದು ಅಲ್ಲಲ್ಲೇ ಕೂತ್ಕೊಂಡು ಊಟ ಮಾಡೋರು ನೋಡೋದು ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆಂದರೆ ಆ ಪರಿಸ್ಥಿತಿ ಎಲ್ಲ ನಾನು ಫೇಸ್ ಮಾಡಿರೋದೆ.
ಸೊ ನಾವು ಅದೇ ರೀತಿ ರೋಡಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಸಮ್ಟೈಮ್ ನಾವು ಎಷ್ಟು ಸಲ ಅಲ್ಲಿ ಮಳೆ ಬರುವಾಗ, ರೋಡಲ್ಲಿ ಕೆಲಸ ಮಾಡುವಾಗ, ಊಟ ಇಲ್ಲದೆ ಇದ್ದಾಗ, ಕೆಲವು ಟೈಮಲ್ಲಿ ತುಂಬಾ ತುಂಬ ಬಡತನ ಆ ಟೈಮಲ್ಲಿ ನಾವು ಮನೆ ಫುಲ್ಲು ಸೋ ನೀರು ಮಳೆ ಬಂದರೆ ಸೋರೋದು, ಅಷ್ಟೊಂದಿರೋದು. ಆಮೇಲೆ ಆಮೇಲೆ ಈ ತುಂಬ ವರ್ಷಗಳ ನಂತರ ನಮಗೆ ಒಂದು ಗ್ರ್ಯಾಂಟ್ ಮನೆ ಅಂತ ಆಯಿತು. ಸೊ ಆಮೇಲೆ ಸ್ವಲ್ಪ ಮನೆ ಅಂತ ಇತ್ತು. ಸೊ ಇದಿಷ್ಟು ಒಂದು. ಆಮೇಲೆ ನಾನು ಟೈಲರಿಂಗ್ ಕ್ಲಾಸ್ ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ಬರೋ ಸಂಬಳದಲ್ಲಿ ಅಮ್ಮಗೆ ಕೊಟ್ಕೊಂಡು ನಾನು ಸೊ ಮನೆಯಲ್ಲೇ ಒಂದು ಮಿಷನ್ ಒಂದು ಆವಾಗ ಎಷ್ಟೋ ಇತ್ತು, ಒಂದು ಐದು ಸಾವಿರನೋ ಏನೋ ಇತ್ತು ಮಿಷನು. ಸೊ ಮಿಷನ್ ತೊಗೊಂಡು ಮನೇಲಿ ಅಕ್ಕಪಕ್ಕದ ಬಟ್ಟೆ ಎಲ್ಲ ತೆಕ್ಕೊಂಡು ಹೊಲ್ಕೊಳ್ತಾ ಇದ್ದೆ. ಸೊ ಆಮೇಲೆ ನಾನು ಒಂದು ಒಂದು ವರ್ಷ ಆ ಥರ ಮಾಡಿಕೊಂಡೆ. ಇನ್ನೊಂದು ವರ್ಷಕ್ಕೆ ನಾನು ಆಲ್ರೆಡಿ ನಾನು ಶಿವಮೊಗ್ಗದಲ್ಲಿ ಒಂದು ವಾರ್ಡನಲ್ಲಿ ಹಾಸ್ಟೆಲಲ್ಲಿ ವಾರ್ಡನ್ ಡ್ಯೂಟಿ ಅಂತ ನನಗೆ ಸಿಕ್ತು. ಯಾರೋ ಯಾರ ಮುಖಾಂತರನೋ ನಮ್ಗೆ ಒಬ್ಬರು ನರ್ಸ್ ಇದ್ದರು ನಮಗೆ, ನಮ್ಮೂರಲ್ಲಿ ಎಲ್ಲ ಓಡಾಡಿಕೊಂಡು ಇರೋರು ನರ್ಸು. ಸೊ ಅವ್ರ ಮುಖಾಂತರ ನನಗೆ ಒಂದು ವಾರ್ಡನ್ ಡ್ಯೂಟಿ ಸಿಕ್ತು. ಸೊ ಅಲ್ಲಿಗೆ ಹೋಗಿ ನಾನು ವಾರ್ಡನ್ ಡ್ಯೂಟಿಯಾಗಿ ಒಂದು ವರ್ಷ ಒಂದೂವರೆ ವರ್ಷ ಮಾಡಿದೆ ಆ ಥರ. ಸೊ ಆಮೇಲೆ ಅಲ್ಲಿದ್ದಾಗಲೇ ನಮ್ಮ ಅಜ್ಜಿ ಕೂಡ ತೀರ್ಕೊಂಡ್ರು. ಆಮೇಲೆ ಅಲ್ಲಿಂದ ಬಂದು ಆಮೇಲೆ ನಾನು ಸ್ವಲ್ಪ ದಿನ ಅಲ್ಲೇ ಇದ್ದು ಒಂದು ವರ್ಷ ಒಂದೂವರೆ ವರ್ಷ ಅಲ್ಲಿ ಮಾಡಿಕೊಂಡು ಆಮೇಲೆ ಬಂದು ಮನೇಲಿ ಮತ್ತೆ ಬಟ್ಟೆ ಹೊಲಿಯೋದು ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅಲ್ಲಿ ಆಮೇಲೆ ಮತ್ತೆ ನಾನು ಅಲ್ಲೂ ಸುಮ್ಮನೆ ಇರಲಿಲ್ಲ. ಅಲ್ಲಿಂದ ಮತ್ತೆ ನಾನು ಒಂದೆರಡು ಇನ್ಸೂರೆನ್ಸ್ ಕಂಪ್ನಿಯವರು ನನಗೆ ಬಂದು ಪರಿಚಯ ಮಾಡಿಕೊಂಡು ಇನ್ಸೂರೆನ್ಸ್ ಕಂಪ್ನಿ ಜಾಯಿನ್ ಮಾಡಿಕೊಂಡ್ರು. ಸೊ ಒಂದು ಫಸ್ಟ್ ಕಂಪನಿ ಬಂದುಬಿಟ್ಟು ಎರಡು ಕಂಪ್ನಿಗೆ ಜಾಯಿನ್ ಆಗಿದ್ದೆ ನಾನು. ಅದರಲ್ಲಿ ಒಂದು ಒಳ್ಳೆ ಪೋಸ್ಟ್ ಕೂಡ ಕೊಟ್ಟಿದ್ದರು ನನಗೆ. ಸೊ ನಾನು ಏನು ಓದಿಲ್ಲ, ನನಗೆ ಆ ಥರ ಪೋಸ್ಟ್ ಯಾಕೆ ಕೊಟ್ಟಿದ್ದಾರೆ ಅಂತ ನೀವು ಅನ್ಕೋಬೋದು. ನಾನು ಓದಿದ್ದು ಸೆವೆಂತೆ ಆವಾಗ. ಆಮೇಲೆ ನಾನು ಹೇಳ್ತೀನಿ ಮುಂದೆ ಅದು ನಾನು ಮತ್ತೆ ಸ್ವಲ್ಪ ಓದೋಕ್ಕೆ ಟ್ರೈ ಮಾಡಿದ್ದೆ. ಆಮೇಲೆ ನನಗೆ ಟ್ಯಾಲೆಂಟ್ ಇತ್ತು. ಸೊ ಟ್ಯಾಲೆಂಟ್ ಇತ್ತು, ಬಟ್ ನನಗೆ ಓದೋದಕ್ಕೂ ಬರೆಯೋದಕ್ಕೂ ಬರ್ತಾಯಿತ್ತು. ಹಾಗೆ ನನಗೆ ನಮ್ಮೂರಲ್ಲಿ ಸ್ವಲ್ಪ ಎಲ್ಲದು ಸ್ಕೂಲ್ಗಳಲ್ಲಿ ಏನಾದ್ರು ಫಂಕ್ಷನ್ಗಳಿದ್ದರು ಎಲ್ಲ ಮಕ್ಕಳನ್ನ ಕರ್ಕೊಂಡು ಬೇರೆ ಸ್ಕೂಲ್ಗಳಿಗೆ ಹೋಗಿ ಡ್ಯಾನ್ಸ್ ಮಾಡಿಸೋದು, ಪ್ರೋಗ್ರಾಮ್ ನಡೆಸೋದು, ಸೊ ಈ ಥರ ಆ್ಯಕ್ಟಿವಿಟೀಸ್ ತುಂಬ ಮಾಡ್ತಾಯಿದ್ದೆ. ಊರಲ್ಲಿ ಏನಾದರೂ ಫಂಕ್ಷನ್ಸ್ ಇದ್ದರೆ, ಸ್ಕೂಲಲ್ಲಿ ಏನಾದರೂ ಫಂಕ್ ನಮ್ಮೂರು ಸ್ಕೂಲಲ್ಲಿ, ನಾನು ಓದಿದ ಸ್ಕೂಲಲ್ಲೆಲ್ಲ, ನಮ್ಮೂರು ಸ್ಕೂಲಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಅಲ್ಲಿ ಅಡುಗೆಗಳು ಮಾಡಿಕೊಡೋದು, ಏನಾದರೂ ಬಂದವ್ರಿಗೆಲ್ಲ ಅರೇಂಜ್ಮೆಂಟ್ ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ದೆ. ಸೊ ಆಮೇಲೆ ಎರಡು ಕಂಪ್ನಿ ಪ ಒಂದು ಕಂಪ್ನಿ ಪರಿಚಯ ಆಯಿತು. So P S L company ಅಂತ ನಾನೊಂದು ಕಂಪ್ನಿಗೆ ಜಾಯಿನ್ ಆದೆ ಇನ್ಸೂರೆನ್ಸ್ ಕಂಪ್ನಿಯಲ್ಲಿ. ಅಲ್ಲೂ ಒಂದು ವರ್ಷ ಆ ಥರ ಕೆಲಸ ಮಾಡಿದೆ. ಒಳ್ಳೆ ಸಂಬಳ ಕೂಡ ನಂಗೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಕಮಿಷನ್ ಚೆನ್ನಾಗೇ ಬರ್ತಾಯಿತ್ತು. ಸೊ ಅದಾದಮೇಲೆ ಮತ್ತೆ ಇನ್ನೊಂದು ಕಂಪ್ನಿಗೆ ಟೈ ಅಪ್ ಆದ ಇನ್ನೊಂದು ಕಂಪ್ನಿಗೆ ಜಾಯಿನ್ ಆದೆ ನಾನು. ಅದು ಮೈಸೂರು ಬ್ರ್ಯಾಂಚು. ಸೊ ಇಲ್ಲಿಂದ ಅಲ್ಲಿಗೆ ಹೋಗಿ ನಾನು ಬಾಂಡ್ಗಳನ್ನೆಲ್ಲ ಮಾಡಿಸ್ಬೇಕಿತ್ತು, ಜನಗಳಿಗೆ ಅಮೌಂಟದೆಲ್ಲ ಅಲ್ಲಿ ತೊಗೊಂಡೋಗಿ ಕಟ್ಟಬೇಕಿತ್ತು. ಸೊ ಇನ್ಸೂರೆನ್ಸಲ್ಲಿ ಏಜೆನ್ಸಿಯಾಗಿ ಆ ಥರ ಎಲ್ಲ ಮಾಡಿದೆ. ಸೊ ಅಲ್ಲಿ ಅಲ್ಲೂ ಕೂಡ ಒಂದು ವರ್ಷ ಎರಡು ವರ್ಷ ಮಾಡಿದೆ. ಆಮೇಲೆ ನಾನು ಕೊನೆಗೆ ನಾನು ಮದುವೆ ಮುಂಚೆ ಮದುವೆಗೆ ಮುಂಚೆ ನಾನು ಬ್ಯಾಂಗ್ಳೂರಿಗೆ ಬರಬೇಕು ಅಂದ್ಕೊಂಡಿದ್ದೆ. ಸೊ ಆ ಟೈಮಲ್ಲಿ ನಾನು ಕೆ ಅದನ್ನು ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಅದನ್ನು ಕ್ಲಿಯರ್ ಮಾಡಿ, ಒಂದು ಕಂಪ್ನಿ ಅಂತೂ ಮುಚ್ಚೋಯ್ತು. ಆ ಕಂಪ್ನಿದು ಅಮೌಂಟೆಲ್ಲ ನಾನೇ ಪೇ ಮಾಡಿದೆ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನಾನೇ ಪೇ ಮಾಡಿ ಅವ್ರಿಗೆ ಕೊಟ್ಟಿದ್ದಾಯಿತು. ಸೊ ನನ್ನ ತಮ್ಮನಿಗೆ ಓದಿಸುವಾಗ ಸೊ ಅವನಿಗೆ ಓದಿಸ್ತಾ ನಾನು ನಮ್ಮ ಅಕ್ಕನಿಗೆ ಮದುವೆ ಮಾಡಬೇಕಿತ್ತು. ಸೊ ನಾನು ಆಮೇಲೆ ಅಲ್ಲಿ ಎರಡು ಕಂಪ್ನಿಗಳು ಮುಗಿಸಿ ಅದು ಎರಡು ಕಂಪ್ನಿಗಳದ್ದು ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿದೆ. ಒಬ್ರದ್ದು ಒಂದು ಕಂಪ್ನಿ ನಾನೇ ಪೇ ಮಾಡಿ ಎಲ್ಲರಿಗೂ ಕ್ಲಿಯರ್ ಮಾಡಿಬಿಟ್ಟೆ. ಸೊ ಬಂದಾಗ ನಾನು ತೊಗೊಳ್ತೀನಿ ಅಂತ ಹೇಳಿಬಿಟ್ಟು, ಸೊ ಇನ್ನೊಂದು ಕಂಪ್ನಿನ ಮಾತ್ರ ಟೈಅಪ್ ಮಾ ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿ ನಾನು ಅಲ್ಲಿಂದ ಬಿಟ್ಟೆ. ಬಟ್ ಅದೇ ವಿಲೇಜಲ್ಲಿ ನಾನು ಇನ್ನೂ ಕೆಲಸಗಳು ಇನ್ನೂ ಅಷ್ಟು ಎಷ್ಟು ಕೆಲಸ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಕೆಲಸಗಳು ಮಾಡಿದ್ದೀನಿ ವಿಲೇಜಲ್ಲಿ ಆ ಚಿಕ್ಕ ಏಜಲ್ಲಿ. ಸೊ ನಾನು ಇವಾಗ ಹಿಂದೆ ತಿರುಗಿ ನೋಡಿಕೊಂಡ್ರೆ ನಾನೇನೇ ಇಷ್ಟು ಕೆಲಸ ಮಾಡಿದ್ದು ಅಂತಲೂ ನನಗೆ ಆ ಫೀಲ್ ಆಗುತ್ತೆ. ಬಟ್ ಹೆಮ್ಮೆ ಕೂಡ ಇದೆ ನಾನು ಇಷ್ಟು ಕೆಲಸಗಳು ಕಲ್ತಿದ್ದೀನಿ ಅನ್ನೋದು ಕೂಡ. ಸೊ ನಾನು ನೋಡಿದ್ರೆ ಯಾರಿಗೂ ಹಂಗೆ ಅನಿಸಲ್ಲ ನೀವು ಈ ಥರ ಕೆಲಸ ಮಾಡಿದ್ದೀರಾ ಅಂತಲೂ ಅನ್ನಲ್ಲ. ಸೊ ನನಗೆ ಗೊತ್ತು ಏನು ಮಾಡಿದ್ದೀನಿ ಏನಿಲ್ಲ ಅಂತ. ಸೊ ಆಮೇಲೆ ನಾನು ಬ್ಯಾಂಗ್ಳೂರಿಗೆ ಬಂದಿದ್ದು. ಬ್ಯಾಂಗ್ಳೂರಿಗೆ ಬಂದು ಮೂರು ವರ್ಷ ನಾನು ಹೋಮ್ ನರ್ಸ್ ಮಾಡಿದೆ. ಹೋಮ್ ನರ್ಸಿಂಗ್ ಮಾಡ್ಕೊತ ನಾನು ಟೆಂತ್ಗೆ ಓದಬೇಕು ಅಂತ ಆಸೆ ಆಯಿತು. ಸೊ ಟೆಂತಲ್ಲಿ ಟೆಂತ್ಗೆ ಓದಬೇಕು ಅಂತ ಹೇಳಿ ಆಸೆ ಆಯಿತು. ಸೊ ಹೋಮ್ ನರ್ಸಿಂಗ್ ಮಾಡುವಾಗಲೇ ನಾನು ಸರಿ ಓದೋಣ ಅಂತ ಹೇಳಿ ಬುಕ್ಸೆಲ್ಲ ನನಗೆ ನಾನಿದ್ದ ಪೇಷಂಟ್ಸ್ ಕಡೆಯವರು ಓದು ಅಂತ ಹೇಳಿ ಬುಕ್ಸೆಲ್ಲ ಕೊಡಿಸಿ ಎಲ್ಲ ಎಂಕರೇಜ್ ಮಾಡಿದ್ರು. ಸ್ವಲ್ಪ ಚೆನ್ನಾಗಿ ಕಲ್ತ್ಕೊಂಡೆ, ಓದಬೇಕು ಅಂತ ಆಸೆ ಇಟ್ಕೊಂಡು ಎಲ್ಲ ಮಾಡಿಕೊಂಡೆ. ಸೊ ಟೆಂತ್ ಎಕ್ಸಾಮ್ ಬರೀಬೇಕಿತ್ತು. ಸೊ ನನ್ನ ಪೇಷಂಟ್ ಕಡೆಯವರು ಇಲ್ಲ ನೀನು ಇವಾಗ ಹೋಗೋಕ್ಕಾಗಲ್ಲ, ಪೇಷಂಟ್ ತುಂಬ ಸೀರಿಯಸ್ ಆಗಿದ್ದಾರೆ, ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದೀವಲ್ವ, ಸೊ ಇವಾಗ ಹೋಗೋಕ್ಕಾಗಲ್ಲ, ಈ ವರ್ಷ ಎಕ್ಸಾಮ್ ಬರೆಯೋಕ್ಕಾಗಲ್ಲ ಅಂತ ಎಲ್ಲ ಹೇಳಿದ್ರು. ಸೊ ಬಿಡು, ಇವಾಗ ಬಂದಿರೋದು ನಮ್ಮ ಡ್ಯೂಟಿಗಲ್ವ, ಸೊ ನನ್ನ ನಮ್ಮ ಮನೆ ನಮ್ಮ ಪೇಷಂಟ್ ಡ್ಯೂಟಿ ಮಾಡ್ಬೇಕು ನೀವು, ನೀವೆಲ್ಲ ಲೀವ್ ಹಾಕಿ ಇವಾಗ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಆ ಟೈಮಲ್ಲಿ ನಾನು ಎಕ್ಸಾಮ್ ಬರೆಯೋಕ್ಕೆ ಹೋಗೋಕ್ಕಾಗಿಲ್ಲ. ಸೊ ಅಲ್ಲಿ ಕೂಡ ನಾನು ಎಕ್ಸಾಮ್ ಬರೆಯೋಕ್ಕೆ ಹೋಗೋಕ್ಕಾಗಿಲ್ಲ. ಸೊ ಟೆಂತ್ ಅಲ್ಲಿ ಕೂಡ ಡ್ರಾಪು. ಸೊ ಅಲ್ಲೂ ಕೂಡ ನೆರವೇರಿಸೋಕ್ಕಾಗ ನನ್ಗೆ ನೆರವೇರಿಸ್ಕೊಳಕ್ಕಾಗಲಿಲ್ಲ. ಟೆಂತ್ ಎಕ್ಸಾಮ್ ಕೂಡ ಬರೆಯೋಕ್ಕಾಗಿಲ್ಲ. ಸೊ ಅಲ್ಲೂ ಕೂಡ ಸೊ ಅಲ್ಲೂ ಕೂಡ ನಾನು ನನ್ನ ಆಸೆನೇ ಈಡೇರಿಸ್ಕೊಳಕ್ಕಾಗಿಲ್ಲ. ಸೊ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ, ಬೇಡ ಎಕ್ಸಾಮ್ ಮಾಡ ಓದೋದು ಬೇಡ, ಎಕ್ಸಾಮ್ ಕಟ್ಟೋದು ಬೇಡ, ಇವಾಗ ಹೆಂಗೋ ದುಡಿತಾ ಇದ್ದೀವಲ್ಲ ಬಿಡು ಸಾಕು. ಅಕ್ಕ ಮದುವೆ ಬೇರೆ ಫಿಕ್ಸ್ ಆಗ್ತಾಯಿತ್ತು, ಎಲ್ಲ ಕಡೆ ಬಂದು ನೋಡೋರು. ಸೊ ಅಕ್ಕ ಮದುವೆ ಮಾಡಬೇಕಿತ್ತು.
ಸೊ ಆಮೇಲೆ ನಾನು ಇಲ್ಲಿಂದನೇ ದುಡಿದ್ಬಿಟ್ಟು ನಾನು ಅಕ್ಕಗೆ ಮದುವೆಗೆಲ್ಲ ಅರೇಂಜ್ ಮಾಡ್ತಾಯಿದ್ವಿ ಒಂದೊಂದೇ. ಸೊ ಕೊನೆಗೆ ಫೈನಲಿ ಹುಡುಗ ಬಂದು ಸೆಟ್ ಆಗಿ ಆಗಿರಲಿಲ್ಲ. ಒಂದು ಸುಮಾರು ಹುಡುಗ ಬಂದು ನೋಡಿದ್ರು, ಆಗ ಅಕ್ಕನ ಮದುವೆ ಸೆಟ್ ಆಗಿರಲಿಲ್ಲ. ಕೊನೆಗೆ ನಾನು ಇಲ್ಲಿಂದ ಬೆಂಗಳೂರಿಂದ ಹೋಗಿ ಹುಡುಗನ ಮನೆಯೆಲ್ಲ ನೋಡೋದು ಬರೋದು ಈ ಥರ ಎಲ್ಲ ಓಡಾಡ್ತಾ ಇದ್ದೆ. ಯಾರೂ ಇರಲಿಲ್ವಲ್ಲ ನಮ್ಮ ಮನೇಲಿ ಓಡಾಡೋಕ್ಕೆ, ಅಮ್ಮ ಒಬ್ಬರೇ, ತಮ್ಮ ಚಿಕ್ಕವನು, ಇನ್ಯಾರೂ ಇರಲಿಲ್ಲ ಓಡಾಡೋದಕ್ಕೆ. ಸೊ ನಾನೇ ಇಲ್ಲಿಂದ ಹೋಗಿ ಹುಡುಗನ ಮನೆಯೆಲ್ಲ ನೋಡಬೇಕಿತ್ತು. ಸೊ ಎಷ್ಟೋ ಸಲ ಹುಡುಗನ ಮನೆಗೆಲ್ಲ ಹೋಗಿ ನೋಡಿಕೊಂಡು ಅಲ್ಲೆಲ್ಲ ಅಡ್ಜಸ್ಟ್ ಆಗಿಲ್ಲ ಅಂದರೆ ಬೇಡ ಅಂತ ಎಲ್ಲ ತುಂಬಾ ರಿಜೆಕ್ಟ್ ಮಾಡ್ಕೊಂಡು ಬಂದ್ವಿ. ಸೊ ನಾವಂತೂ ತುಂಬ ಮಿಡಲ್ ಕ್ಲಾಸು, ನಮಗಿಂತ ಒಂಚೂರು ಚೆನ್ನಾಗಿರೋರಾದರೂ ಬೇಕಲ್ವಾ, ಇಲ್ಲಾಂದರೆ ಮತ್ತೆ ಅವ್ರ ಜೀವನನೂ ಇನ್ನೂ ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಆ ಥರ ಹುಡುಕ್ತಾ ಇದ್ವಿ. ಸೊ ಕೊನೆಗೊಂದು ಸಂಬಂಧ ಸೆಟ್ ಆಯಿತು. ತುಂಬ ದೂರನೇ ಇವಾಗ ಮದುವೆ ಮಾಡಿರೋದು ನಮ್ಮ ಅಕ್ಕನ್ನ. ಸೊ ಅಲ್ಲಿ ಮದುವೆ ಸೆಟ್ ಆಯಿತು. ಕೊನೆಗೆ ಹುಡುಗನೂ ಒಳ್ಳೆಯವರು ಅಂತ ಗೊತ್ತಾಯಿತು. ಎಲ್ಲ ವಿಚಾರಿಸಿ ಎಲ್ಲ ಆದಮೇಲೆ ಕೊನೆಗೆ ಮದುವೆ ಫಿಕ್ಸ್ ಮಾಡಿದ್ವಿ. ಮದುವೆಗೆಲ್ಲ ದುಡ್ಡು ಬೇಕು ಅಂತ ಹೇಳಿ ಅಮ್ಮ ಹೇಳಿದ್ರು. ಸೊ ಅಲ್ಲಿಂದ ಒಂದು ಆರು ತಿಂಗಳು ಆಮೇಲೆ ಎಲ್ಲ ಜೋಡ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತೆ ಎಲ್ಲ ಜೋಡಿಸಿ ಜೋಡಿಸಿ ಕೊನೆಗೆ ಅಕ್ಕನಿಗೆ ಮದುವೆ ಮಾಡಿದ್ವಿ. ಧರ್ಮಸ್ಥಳದಲ್ಲಿ ಮದುವೆ ಮಾಡಿಸಿ ಮನೆ ಹತ್ರ ಎಲ್ಲ ಊಟ ಹಾಕಿಸಿ ಮದುವೆ ಮಾಡಿಸಿದ್ವಿ. ಮದುವೆ ಎಲ್ಲ ಚೆನ್ನಾಗಾಯಿತು. ಸೊ ತಮ್ಮನ ಆವಾಗ second P U second P U ಮುಗಿದ ಮೇಲೆ ತಮ್ಮನಿಗೂ I T I ಮಾಡಿಸಿದೆ. ಅವನಿಗೂ ಸೆಕೆಂಡ್ ಪಿ ಯು ಮಾಡಿಸಿ I T I ಮಾಡಿಸಿ. ಸೊ ಅವನಿಗೂ ಬೆಂಗಳೂರಲ್ಲಿ ಕರ್ಕೊಂಬಂದು ಬ್ಯಾಂಗ್ಳೂರಲ್ಲಿ ಇಟ್ಕೊಂಡ್ವಿ. ಸೊ ಅವನಿಗೂ ಬೆಂಗಳೂರಲ್ಲಿ ಕರ್ಕೊಂಬಂದು ಅವ್ರಿಗೊಂದು ಕೆಲಸ ಹುಡುಕ್ಸಿ, ಸುಮಾರು ಕಡೆ ನಾನು ವಿಚಾರಿಸಿ ಕೇಳಿ ಅವನಿಗೊಂದು ಕೆಲಸ ಅಂತ ಕೊಡಿಸಿ, ಕೊನೆಗೆ ಅವನಿಗೊಂದು ಕೆಲಸ ಹುಡ್ಕೊಟ್ಟು ಅವ್ನ ಖರ್ಚುಗಳಿಗೂ ನೋಡಿಕೊಂಡು ಅವ್ನ ರೂಮ್ ರೂಮ್ ಚಾರ್ಜ್ ಎಲ್ಲ ನೋಡಿಕೊಂಡು ಕೊನೆಗೆ ಇಲ್ಲೇ ಇಟ್ಕೊಂಡ್ವಿ, ಸ್ವಲ್ಪ ನಿಯರ್ ದೂರದಲ್ಲಿ. ಸೊ ಆಮೇಲೆ ಅವನು ಸ್ವಲ್ಪ ಹಾಗೆ ಹೀಗೆ ಕೆಲಸಗಳು ಕಲ್ತ್ಕೊಂಡು ಸ್ವಲ್ಪ ಚೆನ್ನಾಗಿ ಆಗ್ತಾ ಬಂದ. ಕೊನೆಗೆ ಇನ್ನು ಅವು ಅಕ್ಕ ಮದುವೆಯಾಗಿ ಒಂದು ವರ್ಷ, ನಾನು ಬೆಂಗ್ಳೂರಿಗೆ ಬಂದು ಒಂದು ವರ್ಷಕ್ಕೆ ಅಕ್ಕ ಮದುವೆ ಆಯಿತು. ಒಂದು ಎರಡು ವರ್ಷ ಅಂದರೆ ನಾನು ಬೆಂಗಳೂರಲ್ಲಿ ಮೂರು ವರ್ಷ ಇದ್ದೆ. ಇನ್ನು ಎರಡು ವರ್ಷದಲ್ಲಿ ನಾನು ಆಮೇಲೆ ನಮ್ಮ ಮನೆಯೆಲ್ಲ ಅಲ್ಟ್ರೇಷನ್ ಮಾಡಿಸ್ಬೇಕಿತ್ತು. ತುಂಬ ಮನೆ ಚಿಕ್ಕದಾಗಿತ್ತು, ಆಮೇಲೆ ತುಂಬ ಚೆನ್ನಾಗಿರಲಿಲ್ಲ. ಸ್ವಲ್ಪ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಸೋಕ್ಕೆ ಸುಮಾರು ಒಂದು ಲಕ್ಷ ಒಂದೂವರೆ ಲಕ್ಷ ಗಂಟ ಆಗೋಯಿತು. ಸೊ ಅದನ್ನೆಲ್ಲ ರೆಡಿ ಮಾಡಿಸಿ ಕೊನೆಗೆ ನಾನು ಮತ್ತೆ ನನ್ನ ಮದುವೆಗೆ ರೆಡಿ ಮಾಡ್ಕೋಬೇಕಲ್ವ ಅಮೌಂಟು. ಸೊ ನನ್ನ ಮದುವೆಗೆಲ್ಲ ಸ್ವಲ್ಪ ಅಮೌಂಟ್ ರೆಡಿ ಮಾಡಿಕೊಂಡು ಕೊನೆಗೆ ನಾನು ಮದುವೆ ಮಾಡ್ಕೊಂಡಿದ್ದು. ಸೊ ಹೇಳ್ಕೊಳ್ತಾ ಹೋದರೆ ಒಂದಲ್ಲ ಎರಡಲ್ಲ ತುಂಬಾ ಇದೆ ನನ್ನ ಲೈಫ್ ಸ್ಟೋರಿ. ಸೊ ತುಂಬಾ ಹೇಳೋಕ್ಕೆ ಕೆಲವೊಂದು ಕೆಲಸಗಳು ಇನ್ನೂ ಎಷ್ಟೋ ಕೆಲಸ ಮಾಡಿರ್ತೀವಿ, ಎಲ್ಲ ಹೇಳ್ತಾ ಇರೋಕ್ಕೂ ನನಗೂ ಆಗಿಲ್ಲ. ಸೊ ನನ್ನ ಲೈಫು ಚಿಕ್ಕದಾಗಿ ಪುಟ್ಟದಾಗಿ ಈ ರೇಂಜಲ್ಲಿ ಹೋಯಿತು. ಸೊ ಆಮೇಲೆ ಇನ್ನು ನೆಕ್ಸ್ಟ್ ಇನ್ನು ಮದುವೆ ಆದಮೇಲಿನ ಸ್ಟೋರಿ ಹೇಳ್ಬೇಕನ್ಸಿದ್ರೆ ಹೇಳ್ತೀನಿ. ಸೊ ಹಂಚ್ಕೋಬೇಕು ಅಂದರೆ ಸೊ ಸಿಹಿ ಘಟನೆ ಇರ್ತವೆ, ಅದರಲ್ಲಿ ಕಹಿ ಘಟನೆ ಕೂಡ ಇರ್ತವೆ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.
ಸೊ ಇದೆಲ್ಲ ನನ್ನ ಒಂದು ಚಿಕ್ಕ ಪ್ರಯತ್ನ ಅಷ್ಟೇ ನನ್ನ ಲೈಫ್ ಬಗ್ಗೆ. ಸೊ ನೋಡೋದಕ್ಕೆ ನೀವು ಆ ಥರ ಅನಿಸಲ್ಲ, ಅಂದರೆ ಎಜುಕೇಟೆಡ್ ಥರ ಇರ್ತೀರಾ, ಹಾಗೆ ನೀವು ಕಷ್ಟ ಈ ಥರ ಎಲ್ಲ ಪಟ್ಟಿರ್ತೀರ ಅಂತ ಅಂದ್ಕೊಂಡಿರಲ್ಲ ಅಂತ ತುಂಬ ಜನನೇ ಅನ್ಕೋತಾರೆ. ಬಟ್ ನಿಜ ನಮ್ಗೆ ತಾನೇ ಗೊತ್ತಿರುತ್ತೆ. ನಾವು ರೆಡಿ, ಯಾಕೆಂದರೆ ನಾವು ಒಂದು ಕಡೆ ಹೋದರೆ ನೀವು ಊಟ ಮಾಡಿದ್ದೀರಾ ಇಲ್ವಾ ಅಂತ ಯಾರೂ ನಮ್ಮನ್ನು ನೋಡೋದಿಲ್ಲ. ನೀವು ಯಾವ ಥರ ಕಾಣಿಸ್ತೀರಾ ನೋಡಿ, ಅದನ್ನೇ ಜನಗಳು ಅಟ್ರ್ಯಾಕ್ಟ್ ಆಗೋದು ಸ್ವಲ್ಪ. ಅಂದರೆ ನೀವು ಚೆನ್ನಾಗಿ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿದ್ದೀರ ಅಂದರೆ ನಿಮ್ಗೊಂದು ಬೆಲೆ ಕೊಡ್ತಾರೆ ಎಲ್ಲೇ ಹೋದರು. ಈಗ ಒಂದು ಬ್ಯಾಂಕಲ್ಲಿ ಹೋಗಲಿ, ಒಂದು ಸ್ಕೂಲ್ ಹತ್ರ ಹೋದರೂ ಅಷ್ಟೇ. ಸೊ ಒಂದು ಬ್ಯಾಂಕಲ್ಲಿ ನೀವು ನಾರ್ಮಲಾಗಿ ಒಂದು ಕ್ಲೀನಾಗಿ ಇಲ್ಲದೆ ನೀವು ಹೋಗಿ ಏನಮ್ಮ ಏನಾಗಬೇಕಿತ್ತು ಅಂತ ಕೇಳ್ತಾರೆ. ಅದೇ ನೀವು ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ ಹೋಗಿ ಬನ್ನಿ ಮೇಡಮ್ ಕುತ್ಕೊಳ್ಳಿ ಏನಾಗಬೇಕಿತ್ತು ಅಂತಾರೆ. ಅಷ್ಟು ವ್ಯತ್ಯಾಸ ಇರುತ್ತೆ. ಸೊ ಆ ಕಾರಣಕ್ಕೆ ನಾವು ನಮ್ಮಲ್ಲಿ ಏನೇ ಇದ್ದರೂ ನಾವು ತೋರಿಸ್ಕೊಳ್ಳಲ್ಲ. ಸೊ ನಮಗೆ ಬೆಲೆ ಎಲ್ಲಾದರೂ ಸಿಗಲಿ, ಬೆಲೆ ಸಿಗದೇ ಇರಬಾರ್ದು. ಮಕ್ಳಿಗೆ ಸ್ಕೂ ಇವಾಗ ಮಕ್ಳಿಗೆ ಸ್ಕೂಲ್ಗಳಿಗೆಲ್ಲ ಹಾಕಿರ್ತೀವಿ. ಸೊ ನಾವು ಓದದೇ ಇದ್ದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದಲಿ, ಅವ್ರಿಗೊಂದು ಒಳ್ಳೆಯ ಭವಿಷ್ಯ ಸಿಗಲಿ ಅನ್ನೋ ಕಾರಣಕ್ಕೆ. ಸೊ ಸಿಗಲಿ ಅನ್ನೋ ಕಾರಣಕ್ಕೆ ಸೊ ನಾವು ಸ್ವಲ್ಪ ಹಾಗೆ ಹೀಗೆ ಹೋದರೆ ಒಂದು ಚೆನ್ನಾಗಿರೋ ಸ್ಕೂಲ್ಗಳಿಗೆ ಹಾಕಿರ್ತೀವಿ. ಈಗ ನಾವಂತೂ ಓದಿಲ್ಲ, ನಾವು ಅಷ್ಟು ಓದೋಕ್ಕೂ ಆಗಿಲ್ಲ, ನಮ್ಮ ಪೇರೆಂಟ್ಸ್ ಅಷ್ಟೊಂದು ಎಂಕರೇಜ್ ಮಾಡಿ ಓದ್ಸೋಕ್ಕೂ ಅವ್ರ ಕೈಯಲ್ಲಿ ಆಗಿಲ್ಲ. ಸೊ ಈಗಿನ ಕಾಲದಲ್ಲಿ ನಾವು ಆ ಥರ ಇದ್ದರೆ ನಮ್ಮ ಥರನೇ ಆಗಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಮಕ್ಕಳಿಗೆ ಒಳ್ಳೆ ಸ್ಕೂಲ್ಗಳಲ್ಲಿ ತುಂಬ ದುಡ್ಡೇ ಹಾಕ್ಬಿಟ್ಟು ಓದಿಸ್ತಾ ಇದ್ದೀವಿ. ಸೊ ಆ ಥರ ಇರೋ ಜಾಗದಲ್ಲಿ ನಾವು ಯಾವ ಥರ ಅಂದರೆ ಆ ಥರ ಹೋದರೆ ಅಷ್ಟು ಗೌರವ ಸಿಗಲ್ಲ, ಮಕ್ಳಿಗೂ ಸಿಗಲ್ಲ, ಈವನ್ ನಮಗೂ ಸಿಗಲ್ಲ. ಸೊ ಅದಕ್ಕೆ ನಾವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿ ಹೋದ್ರೇ ನಮ್ಮ ಮಕ್ಕಳಿಗೆ ಬೆಲೆ ಅಲ್ಲಿ, ಆಯಿತಾ? ಅದಕ್ಕೆ ನಾವೇನು ಮಾಡ್ತೀವಿ, ಎಲ್ಲೇ ಹೋದರೆ ನನ್ನ ಮಗನ ರೆಮಿಡಿಯಲ್ ಕ್ಲಾಸ್ಗೆ ಹಾಕಿದ್ದೀನಿ, ಅಲ್ಲಿ ಹೋದರೂ ಅಷ್ಟೇ, ಸ್ಕೂಲ್ ಹತ್ರ ಹೋದರೂ ಅಷ್ಟೇ, ಯಾವ ಥರ ಅಂದರೆ ಆ ಥರ ಹೋಗಲ್ಲ, ನಾನು ಚೆನ್ನಾಗೇ ಹೋಗ್ತೀನಿ, ಯಾರು ಏನಾದರೂ ಅಂದ್ಕೊಳ್ಳಿ. ಯಾಕೆಂದರೆ ನಮ್ಮ ಅವ್ರ ಪೇರೆಂಟ್ಸ್ಗಳಿಂದ ಮಕ್ಕಳಿಗೆ ಬೆಲೆ ಕಮ್ಮಿ ಆಗಬಾರ್ದು. ಎಲ್ಲೇ ಹೋದ್ರೂ ಸ್ಕೂಲಲ್ಲೇ ಆಗಲಿ ಔಟ್ಸೈಡೇ ಆಗಲಿ, ಅಂದರೆ ನಮ್ಮ ಈಗ ನಮ್ಮ ಮಕ್ಕಳಿಗೆ ನಮ್ಮಿಂದ ಅವ್ರಿಗೆ ಬೆಲೆ ಕಮ್ಮಿ ಆಗುತ್ತೆ ಅಂದರೆ ಅದನ್ನು ನಾವು ಸರಿ ಮಾಡ್ಕೋಬೇಕೇ ಹೊರತು ಅವ್ರಿಗೆ ಬೆಲೆ ಕಮ್ಮಿ ಆಗೋ ರೀತಿ ಯಾವತ್ತೂ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಸೊ ಹಾಗಾಗಿ ನಾವೇ ಆಗಲಿ ನಮ್ಮ ಹಸ್ಬೆಂಡೇ ಆಗಲಿ ಚೆನ್ನಾಗೇ ಹೋಗ್ತೀವಿ, ಚೆನ್ನಾಗೇ ಬರ್ತೀವಿ. ನಾವು ಒಂದೊತ್ತು ಊಟ ಇಲ್ಲ ಅಂದರೂ ಪರವಾಗಿಲ್ಲ, ಸೊ ಚೆನ್ನಾಗಿರೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಮುಂದಿಂದು ಇನ್ನು ನಾವು ಈಗ ಈಗಿನ ಜರ್ನಿ ಹೇಗಿದೆ, ವೈಟಿಗೆ ಯಾವ ಥರ ಬಂದೆ, ನಾನು ಯೂಟ್ಯೂಬ್ ಯಾವ ಥರ ಸ್ಟಾರ್ಟ್ ಮಾಡಿದೆ, ಸೊ ಮದುವೆ ಆದಮೇಲೆ ಏನೇ ಯಾವ್ಯಾವ ಥರ ಮಾಡ್ಕೊಂಡ್ವಿ, ಸೊ ಈ ರೀತಿ ಎಲ್ಲ ಸ್ಟೋರೀಸು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಟ್ರೈ ಮಾಡ್ತೀನಿ. ಸೊ ನೋಡಿ, ಎಂಕರೇಜ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡೋದು ಶೇರ್ ಮಾಡೋದು ಮರಿಬೇಡಿ. ನಿಮ್ಮದು ಅದೊಂದು ಪ್ರೋತ್ಸಾಹ ನಮಗಷ್ಟೇ.
ನಿಮ್ಮ ಲೈಕಿಂದ, ಶೇರಿಂದ, ಕಮೆಂಟಿಂದ ನಮ್ಗೆ ಯಾವುದೇ ರೀತಿ ಲಾಭ ಇರಲ್ಲ. ಸೊ ನಮಗೆ ಸಪೋರ್ಟ್ ಮಾಡಿದ್ದಾರೆ, ನಮಗೊಂದು ಎಂಕರೇಜ್ ಮಾಡಿದ್ದಾರೆ ಅನ್ನೋ ಕಾರಣ ಅಷ್ಟೇ. ನಿಮ್ಮ ಲೈಕು, ಶೇರ್ ಅಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ thank you.